ಇವತ್ತು ಊಟಕ್ಕೆ ಒಂದು ಸೂಪರ್ ಟೇಸ್ಟಿಯಾದ ಒಣ ಮೀನಿನ ರೆಸಿಪಿ ಮಾಡಿ ತೋರಿಸ್ತಾ ಇದ್ದೀನಿ. ನಮಸ್ಕಾರ ಎಲ್ಲರಿಗೂ. ಇವತ್ತು ಕಡ್ಲೆ ಬಲ್ಯಾರ್ ಸುಕ್ಕ ಹೇಗೆ ಮಾಡುವುದೆಂದು ನೋಡೋಣ. ನಾನು ಮೊದಲು ಇನ್ನೂರೈವತ್ತು ಗ್ರಾಂ ಒಣ ಮೀನನ್ನು ಸಣ್ಣ ಸಣ್ಣ ಕಟ್ ಮಾಡಿ ತೊಳೆದು ನೀರಲ್ಲಿ ಹಾಕಿ ಇಟ್ಟಿದ್ದೀನಿ. ಒಂದು ಗಂಟೆ ಅದು ನೀರಲ್ಲಿ ಇಡಬೇಕು. ನಾನು ಇಲ್ಲಿ ಕಾಲು ಕೆ ಜಿ ನೆನೆ ಹಾಕಿದ ಕಡಲೆಯನ್ನು ಕುಕ್ಕರಲ್ಲಿ ಸ್ವಲ್ಪ ಉಪ್ಪು ಹಾಕಿ ಮೂರು ವಿಷಲ್ ತೆಗೆದು ಇಟ್ಟಿದ್ದೀನಿ. ನೋಡಿ, ಕಡಲೆ ಒಳ್ಳೆ ಬೆಂದಿದೆ. ಹಾಗಾದರೆ ಬನ್ನಿ ರೆಸಿಪಿ ಶುರು ಮಾಡುವ. ಮೊದಲು ಸ್ಟವ್ ಮೇಲೆ ಒಂದು ಪ್ಯಾನ್ ಇಟ್ಟಿದ್ದೀನಿ, ಬಿಸಿಯಾಗಿದೆ. ಇದಕ್ಕೆ ಸ್ವಲ್ಪ ತೆಂಗಿನ ಎಣ್ಣೆಯನ್ನು ಹಾಕ್ತೀನಿ. ಮೊದಲು ಮೆಣಸು ಫ್ರೈ ಮಾಡುವ. ನಾನಿಲ್ಲಿ ಹತ್ತು ಬ್ಯಾಡಿಗೆ ಮೆಣಸು ಉದ್ದ ಮತ್ತು ಐದು ಗಿಡ್ಡ ಮೆಣಸನ್ನು ಫ್ರೈ ಮಾಡಿ ಒಂದು ಪ್ಲೇಟಲ್ಲಿ ತೆಗೆದು ಇಡ್ತೀನಿ. ಅದೇ ಪ್ಯಾನಿಗೆ ಒಂದು ಮೂರು ಚಮಚ ಕೊತ್ತಂಬರಿ ಬೀಜ, ಅರ್ಧ ಸ್ಪೂನ್ ಕಾಳು ಮೆಣಸು, ಒಂದು ಚಮಚ ಜೀರಿಗೆ, ಒಂದು ಹತ್ತರಿಂದ ಹದಿನೈದು ಮೆಂತೆ ಹಾಕಿ ಫ್ರೈ ಮಾಡಿ ಇದನ್ನು ಅದೇ ಪ್ಲೇಟಿಗೆ ತೆಗೆದಿಡ್ತಾ ಇದ್ದೀನಿ. ಇವಾಗ ಅರ್ಧ ಗಡಿ ತೆಂಗಿನ ತುರಿಗೆ ಒಂದು ಅರ್ಧ ಚಮಚ ಅರಿಶಿನ ಹುಡಿಯನ್ನು ಹಾಕಿ ಫ್ರೈ ಮಾಡಿ ಇದನ್ನು ಮಿಕ್ಸಿಲಿ ಹಾಕಿ ಒಂದು ಎರಡು ಸಲ ಪಲ್ಸ್ ಮಾಡಿ ಇಡ್ತೀನಿ. ಇವಾಗ ಮೊದಲು ಮಸಾಲೆ ರುಬ್ಬುವ. ಮಿಕ್ಸಿ ಜಾರಿಗೆ ಹುರಿದಿಟ್ಟ ಎಲ್ಲ ಮಸಾಲೆಯನ್ನು ಹಾಕ್ತೀನಿ. ಹಾಗೂ ಇದಕ್ಕೆ ಒಂದು ಅರ್ಧ ನೀರುಳ್ಳಿ, ಒಂದು ಆರು ಎಸಳು ಬೆಳ್ಳುಳ್ಳಿ ಮತ್ತು ಒಂದು ಸಣ್ಣ ತುಂಡು ಹುಳಿ ಇಷ್ಟನ್ನು ನೀರಾಕಿ ಫೈನಾಗಿ ರುಬ್ಬಿ ತರ್ತೀನಿ. ಇವಾಗ ಸುಕ್ಕ ಮಾಡೋಕೆ ಸ್ಟವ್ ಮೇಲೆ ಪ್ಯಾನ್ ಇಟ್ಟಿದ್ದೀನಿ, ಬಿಸಿಯಾಗಿದೆ. ಇದಕ್ಕೆ ಎರಡು ಸ್ಪೂನ್ ತೆಂಗಿನೆಣ್ಣೆಯನ್ನು ಹಾಕ್ತೀನಿ. ಎಣ್ಣೆ ಬಿಸಿಯಾಗಿದೆ. ಇವಾಗ ಒಂದು ಸ್ಪೂನ್ ಸಾಸಿವೆಯನ್ನು ಹಾಕ್ತೀನಿ. ಸಾಸಿವೆ ಸಿಡಿದಿದೆ. ಇವಾಗ ಸ್ವಲ್ಪ ಕರಿಬೇವನ್ನು ಹಾಕ್ತೀನಿ. ಹಾಗೆಯೇ ಒಂದು ದೊಡ್ಡ ನೀರುಳ್ಳಿಯನ್ನು ಉದ್ದನೆ ಹೆಚ್ಚಿ ಹಾಕಿ ಫ್ರೈ ಮಾಡ್ತೀನಿ. ನೀರುಳ್ಳಿ ಒಳ್ಳೆ ಫ್ರೈ ಆಗಬೇಕು. ನೋಡಿ, ನೀರುಳ್ಳಿ ಈಗ ಸಾಫ್ಟ್ ಆಗಿದೆ. ಇವಾಗ ಕ್ಲೀನ್ ಮಾಡಿ ತೊಳೆದಿಟ್ಟ ಒಣ ಮೀನನ್ನು ಹಾಕಿ ಒಳ್ಳೆ ಫ್ರೈ ಮಾಡಿ ಬೇಯಿಸ್ತೀನಿ. ಒಣ ಮೀನು ಫ್ರೈ ಆಗಿದೆ. ಇವಾಗ ರುಬ್ಬಿರುವ ಮಸಾಲೆ ಹಾಕಿ ಒಳ್ಳೆ ಫ್ರೈ ಮಾಡ್ತೀನಿ. ಇದಕ್ಕೆ ಸ್ವಲ್ಪ ಮಿಕ್ಸಿ ತೊಳೆದ ನೀರು ಸಹ ಹಾಕಿ ಮುಚ್ಚಳ ಮುಚ್ಚಿ ಒಂದು ಕುದಿ ಬರಿಸ್ತೀನಿ. ನಾನಿದಕ್ಕೆ ಉಪ್ಪು ಹಾಕುವುದಿಲ್ಲ, ಒಣ ಮೀನಲ್ಲಿ ಉಪ್ಪು ಇರುತ್ತದೆ. ಬೇಕಾದರೆ ಮಾತ್ರ ಕೊನೆಗೆ ನೋಡಿ ಉಪ್ಪು ಹಾಕಿ. ಇವಾಗ ಮಸಾಲೆ ಒಳ್ಳೆ ಬೆಂದಿದೆ. ಇವಾಗ ಉಪ್ಪು ಹಾಕಿ ಬೇಯಿಸಿದ ಕಡಲೆಯನ್ನು ಹಾಕಿ ಒಳ್ಳೆ ಮಿಕ್ಸ್ ಮಾಡ್ತೀನಿ. ಕೊನೆಗೆ ಫ್ರೈ ಮಾಡಿಟ್ಟ ಕಾಯಿ ತುರಿಯನ್ನು ಹಾಕಿ ಒಳ್ಳೆ ಮಿಕ್ಸ್ ಮಾಡ್ತೀನಿ. ನಿಮಗೆ ಇನ್ನೂ ಡ್ರೈ ಬೇಕಾದರೆ ಕಾಯಿ ತುರಿ ಸ್ವಲ್ಪ ಜಾಸ್ತಿ ಹಾಕಿ. ಇವಾಗ ನಮ್ಮ ರುಚಿ ರುಚಿಯಾದ ಕಡಲೆ ಬಲ್ಯಾರ್ ರೆಡಿಯಾಗಿದೆ. ನೀವು ಒಮ್ಮೆ ಟ್ರೈ ಮಾಡಿ ನೋಡಿ ಹೇಗೆ ಆಗಿದೆ ಅಂತ ಕಮೆಂಟ್ ಮೂಲಕ ಬರೆದು ತಿಳಿಸಿ. ನನ್ನ ಇವತ್ತಿನ ರೆಸಿಪಿ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಕೊಡಿ ಮತ್ತು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋಕ್ಕೆ ಮರಿಬೇಡಿ. ಸರಿ, ಹಾಗಾದರೆ ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಪುನಃ ಸಿಗೋಣ. ಎಲ್ಲರಿಗೂ thank you for watching.